ನಮಸ್ತೆ ಚಾಲಕರಿಗೆ. Hindustan All Vehicle Owners and Driver Association ರಾಜ್ಯ ಉಪಾಧ್ಯಕ್ಷರು ಪವನ್ ಮಾತಾಡ್ತಿರೋದು. ಸೊ ಇಲ್ಲಿ ಬಂದಿರೋ ಕಾರಣ ಏನಪ್ಪಾ ಅಂತ ಅಂದ್ರೆ, ನಿನ್ನೆ ನಮ್ಮ ಅಮೃತನ್ನ ಒಬ್ಬ ಚಾಲಕರ ಮೇಲೆ ಹಲ್ಲೆ ಆಗಿರುತ್ತೆ ದೊಡ್ಡ ತೊಗರು ಹತ್ರ, ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 1. ಸೊ ಅಲ್ಲಿ ಏನಪ್ಪಾ ನಡೆದಿರುತ್ತೆ ಅಂದ್ರೆ, ಇವ್ರು ಹೋಗಿ ಮತ್ತೊಬ್ಬ ಚಾಲಕರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಹೋಗಿರ್ತಾರೆ. ಸೊ ಆ ಕಾರಣದಿಂದ ಮುಂದಿನವರು ಇರ್ತಕ್ಕಂಥ ಯಾರು ಹಲ್ಲೆದಾರರು ಇದ್ದಾರೋ, ಅವರು ಲೋಕಲ್ ಅವರು, ಸೊ ಅವ್ರು ಇವ್ರ ಮೇಲೆ ಹಲ್ಲೆ ಮಾಡುವಂತ ಕೆಲಸ ಮಾಡಿರ್ತಾರೆ. ಸೊ ದಯಮಾಡಿ ನಾ ಪ್ರತಿಯೊಬ್ಬ ಚಾಲಕರಲ್ಲಿ ಒಂದೇ ನಾ ಮನವಿ ಮಾಡ್ಕೋತೀನಿ, ಪ್ರತಿಯೊಬ್ಬರು ಚಾಲಕರಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ಏನಪ್ಪಾ ಅಂತ ಅಂದ್ರೆ, ಸೊ ಚಾಲಕರಿಗಾಗಿ ಚಾಲಕರಿಗೋಸ್ಕರ ನಾವು ಇದನ್ನ ಮಾಡ್ತಾ ಇದ್ದೀವಿ. ಹಿಂದೂಸ್ತಾನ್ ಅಸೋಸಿಯೇಷನ್ ಇರುತ್ತೆ. ದಯಮಾಡಿ ಪ್ರತಿಯೊಬ್ಬ ಚಾಲಕರು ಇಲ್ಲಿ ನಮ್ಮ ಬೆಂಗಳೂರು ನಗರಾದ್ಯಂತ ಪ್ರತಿಯೊಬ್ಬ ಚಾಲಕರಿಗೂ ಚಾಲಕರಿಗೋಸ್ಕರ ಅಂತಾನೆ ನೀವು ನಿಲ್ಲಿ. ಪ್ರತಿಯೊಬ್ಬ ಚಾಲಕರಿಗೂ ನೀವು ಸಪೋರ್ಟ್ ಮಾಡಿ, ಅವ್ರು ಇರ್ತಕ್ಕಂಥ ಅವ್ರಿಗೆ ಆಗ್ತಕ್ಕಂಥ ತೊಂದರೆಗಳಿಗೆ ಸ್ವಲ್ಪ ಸ್ಪಂದನೆ ಮಾಡಿ ಅಂತ ತಮ್ಮಲ್ಲಿ ನಾವು ಈ ಕ್ಷಣದಲ್ಲಿ ವಿನಂತಿ ಮಾಡ್ಕೋಬೇಕಂತ ಇಷ್ಟಪಡ್ತಾ ಇದ್ದೀನಿ. ಸೊ ಈ ಆಗಿರ್ತಕ್ಕಂಥ ಹಲ್ಲೆನ ನಮ್ಮ ಹಿಂದೂಸ್ತಾನ್ ಅಸೋಸಿಯೇಷನ್ ಖಂಡಿಸುತ್ತೆ. ಈ ಕೇಸನ್ನ ನಾವು ಇಲ್ಲಿಗೆ ಬಿಡಲ್ಲ, ಸರಿನಾ? ಅವರು ಯಾರು ಹಲ್ಲೆ ಮಾಡಿರ್ತಕ್ಕಂಥ ಆ ಲೋಕಲ್ ಏಡ್ಸ್ ಏನಿದ್ದಾರೆ, ಸೊ ಯಾರು ಅವರು ಗೂಂಡಾಗಳಿದ್ದಾರೆ, ಸೊ ಇವ್ರಿಗೇನು ಹಲ್ಲೆ ಮಾಡಿದ್ದಾರೆ, ಕಾನೂನು ಪ್ರಕಾರವಾಗಿ ನಾವು ಕ್ರಮ ತಗೊಳ್ಳಿಕ್ಕೆ ಮಾನ್ಯ ಆಯುಕ್ತರಾದಂತ PSI ಸಾಹೇಬ್ರಿಗೆ ನಾವು ಮನವಿ ಮಾಡ್ಕೊಂಡಿದ್ವಿ. ಸೊ ಅದನ್ನ ಎಫ್ಐಆರ್ ಮಾಡಿಸಿ, ಅದನ್ನ ಕ್ಲೋಸ್ ಅಪ್ ಮಾಡಿ, ಸೊ ಅದನ್ನ ಕೋರ್ಟ್ಗೆ ಮಹಜರ್ಗೆ ಕಳಿಸುವಂತ ಕೆಲಸ ಅವ್ರು ಮಾಡಿಕೊಟ್ಟಿದ್ದಾರೆ. ಸೊ ಮಾನ್ಯ ಆಯುಕ್ತರಿಗೆ ನಾ ಈ ಸಮಯದಲ್ಲಿ ನಾನು ಧನ್ಯವಾದ ತಿಳಿಸ್ತೀನಿ. ಈಗ ಏನಿದೆ, ನಮ್ಮ ಅಮೃತ್ ಅವರು ಒಂದೆರಡು ಮಾತು ಮಾತಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ.
ಎಲ್ಲ ಚಾಲಕರಿಗೂ ನಮಸ್ಕಾರಗಳು. ನಿನ್ನೆ ನಾನು ಮನೆಗೆ ಹೋಗ್ಬೇಕಾದ್ರೆ ಎಲೆಕ್ಟ್ರಾನಿಕ್ ಸಿಟಿ ಕಡೆಯಿಂದ ಅವಾಗ ಒಬ್ಬ ಡ್ರೈವರ್ ಮೇಲೆ ಲೋಕಲ್ ಅವರು ಹಲ್ಲೆ ಮಾಡ್ತಾ ಇದ್ರು. ನಾನು ಒಬ್ಬ ಡ್ರೈವರ್ ಆಗಿ ಡ್ರೈವರ್ ಹೆಲ್ಪಿಗೋಸ್ಕರ ಇಳಿದ್ಬಿಟ್ಟು ಹೋದೆ. ಅವಾಗ ನನ್ನ ಮೇಲೂ ಹಲ್ಲೆ ಮಾಡಿದ್ದಾರೆ, ಗಾಡಿ ಮೇಲೂ ಹಲ್ಲೆ ಮಾಡಿದ್ದಾರೆ. ಅದು ನಿನ್ನೆ ಮಧ್ಯಾಹ್ನ ಆಗಿದ್ದದು. ಇದನ್ನ ನಾನು ಗ್ರೂಪಲ್ಲಿ ಹಾಕಿದ್ದೆ, ಹಿಂದೂಸ್ತಾನ್ ಅಸೋಸಿಯೇಷನ್ ಗ್ರೂಪಲ್ಲಿ ಹಾಕಿದ್ದೆ. ಎಲ್ಲ ಚಾಲಕರು ನನಗೆ ತುಂಬ ಹೆಲ್ಪ್ ಮಾಡಿ ಎಫ್ಐಆರ್ ಮಾಡಿಸೋಂಥ ಕೆಲಸ ಬೆಳಗ್ಗೆಯಿಂದ ಬಂದು ನನ್ನ ಜೊತೆನೇ ನಿಂತು ಸಂಜೆ ಇಷ್ಟೊತ್ತಾದ್ರೂ ಇಲ್ಲೇ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಬಂದಿದ್ದಕ್ಕೆ ತುಂಬ ಇದಾಯ್ತು, ಖುಷಿ ಆಯಿತು. ಎಲ್ಲರೂ ಅಷ್ಟೇ, ಒಬ್ಬ ಡ್ರೈವರಿಗೆ ಜೊತೆ ನಿಂತ್ರೆ ಒಬ್ಬ ಡ್ರೈವರಿಗೂ ಡ್ರೈವರೇ ಆಗಬೇಕು. ಎಲ್ಲರೂ ನಿಲ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಯಾವುದೇ ಡ್ರೈವರ್ ಕಷ್ಟಕ್ಕಾದರೂ ಹಿಂದೂಸ್ತಾನ ಅಸೋಸಿಯೇಷನ್ ಗ್ರೂಪ್ನ ಎಲ್ಲ ಪದಾಧಿಕಾರಿಗಳು, ಎಲ್ಲ ಮೆಂಬರ್ಸ್ಗಳಿಗೂ ನನ್ನ ಧನ್ಯವಾದಗಳು.